ಬಿಪಿಎಲ್ ಕಾರ್ಡು ರದ್ದಾಗಲ್ಲ, ಎಪಿಎಲ್ ಕಾರ್ಡು ರದ್ದಾಗಲ್ಲ ಎಂದ ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ಎಪಿಎಲ್ ಕಾರ್ಡ್ ರದ್ದು ಮಾಡೋದಿಲ್ವಂತೆ, ಬಿಪಿಎಲ್ ಕಾರ್ಡ್ನು ರದ್ದು ಮಾಡೋದಿಲ್ವಂತೆ. ಅರ್ಹ ಬಿಪಿಎಲ್ ಕಾರ್ಡ್ದಾರರ ಪರಿಷ್ಕರಣೆ ಮಾಡ್ತಾರಂತೆ. ಕಾರು ಉಳ್ಳವರು, ಟ್ಯಾಕ್ಸ್ ಕಟ್ಟುವವರು ಬಿಪಿಎಲ್ ಇದ್ರೆ ಅವರಿಗೆ ಎಪಿಎಲ್ ಕಾರ್ಡ್ ಸಿಗುತ್ತೆ. ಕರ್ನಾಟಕದಲ್ಲಿ ಸುಮಾರು ಬಿಪಿಎಲ್ ಕಾರ್ಡ್ಗಳಿವೆ. ಎಪಿಎಲ್ ಬಿಪಿಎಲ್ ಕಾರ್ಡು ರದ್ದು ಮಾಡುವುದಿಲ್ಲ ಎಂದ ಸಚಿವ ಕೆಎಚ್ ಮುನಿಯಪ್ಪ. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ಗೊಡ್ಲು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿ ಉದ್ಘಾಟನೆ ಸಂದರ್ಭದಲ್ಲಿ ತಿಳಿಸಿದ್ದಾರೆ. NKS 4 news bureau, Bengaluru.
ವಿರೋಧ ವ್ಯಕ್ತವಾಗ್ತಿದೆ ಸರ್.
ರದ್ದಾಗಿಲ್ಲ, ಬಿಪಿಎಲ್ ಕಾರ್ಡು ರದ್ದಾಗಿಲ್ಲ, ಎಪಿಎಲ್ ಕಾರ್ಡು ರದ್ದಾಗಿಲ್ಲ. ಇದು ರಾಜಕೀಯವಾಗಿ ಅವರು ಮಾತಾಡ್ತಾ ಇದ್ದಾರೆ. ಈಗ ಬಿಪಿಎಲ್ಲು ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ 80%. ಇದೇ ಕೆಲವರು ಬಿಪಿಎಲ್ಗೆ ಅರ್ಹರಲ್ದವರು ಇದ್ದಾರೆ, ಅದನ್ನು ತೆಗೆಯೋ ಕೆಲಸ ಮಾಡ್ತೀವಿ. ಅವ್ರನ್ನ ಎಪಿಎಲ್ಗೆ ಹಾಕ್ತೀವಿ, ಅವ್ರು ರದ್ದು ಮಾಡೋದು. ಅವ್ರಿಗೆ ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕಾದರೆ ಸಿಗ್ಬೋದು, ಎಪಿಎಲ್ ಇರ್ತಾರೆ, ರದ್ದು ಮಾಡೋದಿಲ್ಲ. ಬಿಪಿಎಲ್ ಕಾರ್ಡು ರದ್ದಿಲ್ಲ, ಎಪಿಎಲ್ ಕಾರ್ಡು ರದ್ದಿಲ್ಲ. ಯಾರು ಬಿಪಿಎಲ್ಗೆ ಅರ್ಹರಲ್ವೋ ಅಥವಾ ಅನುಕೂಲಸ್ಥರಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಅಂಥವ್ರನ್ನ ಎಪಿಎಲ್ ಅಲ್ಲಿ ಇಡ್ತೀವಿ ಇಷ್ಟೇ. ಇವತ್ತು ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್, ತೆಲಂಗಾಣ ಯಾವುದು 50 ಮೇಲೆ ಇಲ್ಲ, ನಮ್ಮಲ್ಲಿ 80 ಭಾಗ ಇದೆ. ಅಂದರೆ ಬಂದಂಥ ಸರ್ಕಾರಗಳು ಬರ್ತಾ ಬರ್ತಾ ಮಾಡ್ತಾ 6-6.5 ಕೋಟಿ ಜನದಲ್ಲಿ 4.5 ಕೋಟಿಗೆ ಫಲಾನುಭವಿಗಳಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಇದರಲ್ಲಿ ಬಿಪಿಎಲ್ಗೆ ಅರ್ಹರಲ್ಲದೆ ಇರೋರನ್ನ ಎಪಿಎಲ್ ಇಡೋ ಕಾರ್ಯಕ್ರಮ ಪ್ರಕ್ರಿಯೆ ಶುರು ಮಾಡಿದ್ದೇವೆ. ಅದಾದ ತಕ್ಷಣ ಮತ್ತೆ ಹೊಸದಾಗಿ ಕೆಲವರಿಗೆ ಬಿಪಿಎಲ್ ಕಾರ್ಡ್ ಸಿಕ್ಕದೆ ಇರಬಹುದು, ಅದನ್ನು ಓಪನ್ ಮಾಡ್ತೀವಿ.
ಸರ್, ಕೇಂದ್ರ ಸರ್ಕಾರ
ಕರ್ನಾಟಕ ರಾಜ್ಯದಲ್ಲಿ 80% ಇದೆ. ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ 50 ಒಳಗಡೆ ಇದೆ. ನಾವು 4.5 ಕೋಟಿ ಜನಕ್ಕೆ 6 ಕೋಟಿ 6.5ಯಲ್ಲಿ 4.5 ಕೋಟಿ ಬಿಪಿಎಲ್ ಅಂತ ಪಟ್ಟಿ ಹಾಕಿ ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಯಾರು ನಿಜವಾಗಿ ಬಿಪಿಎಲ್ ಕೆಳಗಡೆ ಬರ್ತಾರೆ ಅವ್ರು ಯಾರಿಗೂ ವಂಚನೆ ಆಗಲ್ಲ, ಅವ್ರಿಗೆ ಖಂಡಿತವಾಗಿ ನಾವು ಕೊಡ್ತೀವಿ, PDS ಅಲ್ಲಿ ಅಕ್ಕಿ ಕೊಡ್ತೀವಿ. ಯಾರು ಎಲಿಜಿಬಲ್ ಇಲ್ಲ, ಬಿಪಿಎಲ್ಗೆ ಅರ್ಹರಲ್ಲ ಅವರನ್ನು ಎಪಿಎಲ್ ತಂದಿಡ್ತೀವಿ. ಎಪಿಎಲ್ ಕಾರ್ಡು ಇರ್ತದೆ, ಬಿಪಿಎಲ್ ಕಾರ್ಡು ಇರ್ತದೆ, ಯಾವ ಕಾರ್ಡು ರದ್ದು ಮಾಡೋದಿಲ್ಲ. ಬೇರೆ ಸೌಲಭ್ಯಗಳಿಗೆ ಎಪಿಎಲ್ ಕಾರ್ಡು ಸದುಪಯೋಗ ಮಾಡಿಕೊಂಡು, ಎಪಿಎಲ್ ಕಾರ್ಡ್ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು, ಒಂದು ಕಾರ್ ಇರುವಂಥವ್ರು, ಒಳ್ಳೆಯ ಅನುಕೂಲ ಇರುವಂಥವ್ರು, ಅವರಿಗೆ ಬೇಕಾಗೋದಿಲ್ಲ. ಅವರಿಗೆ ನಾವು ಎಪಿಎಲ್ ಕಾರ್ಡ್ ಇಟ್ಟಿರ್ತೀವಿ, ಬೇರೆ ಏನು ಸೌಲಭ್ಯಗಳು ಬೇಕಾದರೂ ಅವ್ರು ಉಪಯೋಗಿಸ್ಕೋಬೋದು. ಆದ್ದರಿಂದ ಎಪಿಎಲ್ ಕಾರ್ಡು ರದ್ದು ಮಾಡಲ್ಲ, ಬಿಪಿಎಲ್ ಕಾರ್ಡು ರದ್ದು ಮಾಡಲ್ಲ. ಬಿಪಿಎಲ್ ಕಾರ್ಡಲ್ಲಿ ಅರ್ಹರು ಯಾರಿದ್ದಾರೆ ಅವರಿಗೆ ಖಂಡಿತವಾಗಿ ಕೊಡ್ತೀವಿ. ಯಾರು ಬಿಪಿಎಲ್ಗೆ ಅರ್ಹರಲ್ಲ ಅವರನ್ನು ಎಪಿಎಲ್ ಇಡ್ತೀವಿ. ಇದು ವಾಸ್ತವಾಂಶ. ಇದನ್ನು 10 ಸಾರಿ ಹೇಳಿದ್ದೀನಿ, ನಿನ್ನೆ ಉಡುಪಿನಲ್ಲಿ ಹೇಳಿದ್ದೀನಿ ಮತ್ತು ಮಂಗಳೂರಿನಲ್ಲಿ ಹೇಳಿದ್ದೀನಿ, ಈಗ ಇಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಹೊಸ ಕಾರ್ಡ್ಗಳಿಗೆ.
ಇದನ್ನು ಕೊಡ್ತೀವಿ. ಏನಪ್ಪ 80% ಕೊಟ್ಟಿದ್ದೀವಿ, ಇನ್ನೂ ಹೊಸ ಕಾರ್ಡ್ಗಳವೆ ಅಂತ ಹೇಳ್ತೀರಿ. ನೋಡೋಣ, ಇದ್ರೆ ಕೊಡೋಣ, ವಿಚಾರ ಮಾಡೋಣ. ಇದು ಎನ್ಕ್ವೈರಿ ಆಗಿ ಟಿವಿಯಲ್ಲಿ ಆದಮೇಲೆ ಬಹುತೇಕ ಅಷ್ಟೋ ಇಷ್ಟೋ ಇದ್ದೇ ಇರ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆ ಬಿಪಿಎಲ್ ಕಾರ್ಡು ಕೂಡ ಆದಷ್ಟು ಬೇಗ ಕೊಡ್ತೀವಿ, ಇದೆಲ್ಲ ಪರಿಷ್ಕರಣೆ ಆದಮೇಲೆ. ಎಲ್ರಿಗೂ ನಮಸ್ಕಾರ. ಕನಕ ಜಯಂತಿಗೆ ಹೋಗೋಣ ನಡಿ ಎಲ್ಲರೂ.